ನಮಸ್ಕಾರ ವೀಕ್ಷಕರೇ, ಪ್ರಾಣಿ ಬಗ್ಗೆ ಮಾತಾಡ್ತಾರೆ, ಪಕ್ಷಿ ಬಗ್ಗೆ ಮಾತಾಡ್ತಾರೆ. ಇವತ್ತು ಸಿಂಪಲ್ ಅವರಿಗೆ ನೋಡಬೇಕಂದ್ರೆ ಈ ಕಾಗೆ ಬಗ್ಗೆ ನಾವು ಮಾತಾಡ್ತೀವಿ. ಕಪ್ಪು ಕಾಗೆ ಅಂತ ಹೇಳ್ತೀವಿ ನಾವು. ಪ್ರತಿಯೊಬ್ಬರು ನೋಡಿ ಎಷ್ಟೋ ಶ್ರೇಷ್ಠವಾಗಿದ್ದರೆ ಈ ಕಪ್ಪು ಕಾಗೆ ಬಂದ್ರೆ ಅಪಶಕನಪ್ಪ ಅಂತ ಹೇಳಿದ್ರು. ಯಾವುದಾದ್ರೊಂದು ಅಡ್ಡ ಬಂತು, ಒಂದು ಸಾವಿನ ಸಂಖ್ಯೆದಲ್ಲೇ ಬಂತು, ಮತ್ತು ಮನೆ ಮೇಲೆ ಬಂದು ಕೂತುಕೊಂಡು ಅದು ಜಾಸ್ತಿ ಕೂಗಿದ್ರೆ, ಒಂದು ಟೈಮ್ ಕೂಗಿದ್ರೆ ತೊಂದರೆ, ಎರಡು ಟೈಮ್ ಕೂಗಿದ್ರೆ ಎರಡನೇ ತೊಂದರೆ, ಮೂರು ಟೈಮ್ ಕೂಗಿದ್ರೆ ಮೂರನೇ ತೊಂದರೆ, ಈ ಥರದಲ್ಲಿ ಒಂದು ಪ್ರತಿಯೊಬ್ಬರವನ್ನು ಬಯಸ್ಕೊಂತಾರೆ. ಈ ಕಾಗೆ ಬಗ್ಗೆ ಅನ್ನದಾನ ಮತ್ತು ನೋಡಬೇಕಂದ್ರೆ ತಿಥಿದಾನ, ಸಾವಿನ ಸಂಖ್ಯೆದಲ್ಲಿ ಬಂದಾಗ ಎಷ್ಟೋ ಜನಗಳು ಕಾಗೆಗ ಜನ ಕಾಯ್ತಾ ಇರ್ತಾರೆ. ಮನುಷ್ಯ ಒಬ್ಬ ಸತ್ತಾಗ ಈ 3 ದಿನಕ್ಕಂತ ಕೆಲವು ತಿಥಿ ಮಾಡಕ್ಕೆ ಹೋಗ್ತೀವಿ ನಾವು. ಆ ಸಮಯದಲ್ಲಿ ಕಾಗೆಗೇನು ಬರಲಿಲ್ಲ ಅಂದ್ರೆ ನಾನಾ ತಿರಿ ಜನ ಮಾಡ್ಕೊತ ಮಾತಾಡ್ಕೊಂತಾರೆ. ನೋಡಿ, ಅವನು ಅನ್ನ ಆಗ್ತಿದ್ದಿಲ್ಲ, ಊಟ ಆಗ್ತಿದ್ದಿಲ್ಲ, ಜನಗಳಿಗೆ ನಂಬುತ್ತಿದ್ದಿಲ್ಲ, ಯಾರಿಗೆ ಪ್ರೀತಿ ವಾತ್ಸಲ್ಯ ಇರಲಿಲ್ಲ, ಅವನಿಗೊಂದು ಕಾಗೆ ಸತಿ ಬಂದಿಲ್ಲಪ್ಪ ಅಂತ ಹೇಳ್ತಿರ್ತಾರೆ. ಅದೇ ಒಬ್ಬ ಮನುಷ್ಯ ಒಂದು ಬಡವನಾಗಿ ತಿನ್ನಕ್ಕೆ ಅನ್ನ ಇಲ್ದ್ರ ಸತಿ ಅವನಿಗೆ ಅವನು 3 ದಿನ ತಿಥಿ ಆದ ತಕ್ಷಣ ಅವಾಗೆ ಫಸ್ಟ್ ಸ್ಟಾರ್ಟಿಂಗ್ ಬಂದು ಕಾಗೆ ಕುಂತು ಮುಟ್ಟಿದಾಗ ಅಪ್ಪ ಏನು ಅದೃಷ್ಟ ಮಾಡ್ಯಾನಪ್ಪ ಅನ್ನಂತ ಒಂದು ಕೆಲವು ಮಾರ್ಗದರ್ಶನ ಇರುತ್ತೆ. ಅದರಿಂದ ನಾವು ಏನು ತಿಳ್ಕೋಬೇಕು, ಏನು ಬಯಸ್ಬೇಕು, ಏನು ಮನಸ್ಸಲ್ಲಿ ಇಟ್ಕೋಬೇಕು. ಅದರಿಂದ ಹೇಳ್ತಾ ಇರೋದು, ಯಾವುದೂ ಪಕ್ಷಿಗಳೇ ಆಗಲಿ ನಮ್ಮ ಮನಸ್ಸಿಂದ ಎಷ್ಟು ಸಾಧ್ಯವಾದಷ್ಟು ಕಡಲೆ ಮತ್ತು ನೋಡಬೇಕಂದ್ರೆ ಮಂಡಕ್ಕಿ, ಅನ್ನ, ನಿಮ್ಮ ಕೈಲಿ ಯಾವುದನ್ನೇ ಒಂದು ಇರಿಬೆ ಆಗಲಿ, ಆ ಕಪ್ಪು ಇರಿಬೆ ಗುಡಿಗೆ ಆದರೆ ನಿಮ್ಮ ಕೈಯಿಂದ ಕೆಲವು ಅನ್ನದಾನಕ್ಕೆ ಸಂಬಂಧಪಟ್ಟಿದ್ದು ಅರ್ಪಣೆ ಮಾಡಿ. ಪೂಜೆಯನ್ನು ಮಾಡೋದು ಬೇಕಾಗಿಲ್ಲ. ಸುಮ್ಮನೆ ನೀವು ಅದಕ್ಕೆ ಒಂದು ಶಾಂತಿಯುತ ರೂಪದಲ್ಲಿ ಕೊಟ್ಟಾಗ, ಕೆಲವು ಹಾಕಿದಾಗ ಆ ಕಾಗೆದ ಮನಸ್ಸು, ನಿನ್ನ ಗುಣಭಾವನೆಗಳು, ಪಕ್ಷಿಯ ಬಗ್ಗೆ ಅದು ಸ್ವಲ್ಪ ತಿಂದಾಗ ಅದಕ್ಕೊಂದು ತೃಪ್ತಿ ಆದಾಗ ನೀರಿಡಿ. ಎಲ್ಲಾದರೂ ಒಂದು ಬಡವರು ಅಂತ ಇರ್ತಾರೆ, ಎಲ್ಲರೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬ ಇಡ್ತಾರೆ. ಒಂದು ಜಮೀನಲ್ಲಿ ಹೋದ್ರೆ ಅದಕ್ಕೆ ಒಂದು ಇದು ಮಾಡಿರ್ತಾರೆ, ಕಲ್ಕಟ್ನಿ ಥರ ಮಾಡಿರ್ತಾರೆ, ಅದಕ್ಕೆ ಒಂದು ಬೆಕ್ಕಿಟ್ಟು ಇಟ್ಟಿರ್ತಾರೆ, ಅದಕ್ಕೆ ಒಂದು ಚೊಂಬಿಟ್ಟಿರ್ತಾರೆ. ಯಾಕಂದರೆ ಪ್ರಾಣಿಗಳಿಗೆ, ಪ್ರತಿ ಪಕ್ಷಿಗಳಿಗೆ ಅದು ಒಂದು ಪ್ರತಿಯೊಂದು ಗುಬ್ಬಚ್ಚಿಗಳು, ಪ್ರಾಣಿಗಳಂತ ಪ್ರತಿಯೊಬ್ಬರು ಒಂದು ಪೂಜೆ ಪುನಸ್ಕಾರವನ್ನು ಮಾಡ್ತಕ್ಕಂಥ ಮಾರ್ಗದರ್ಶನ ಇರ್ತದೆ. ಅದರಿಂದ ನಾವು ಕಾಗೆಗೆ ಸಂಬಂಧಪಟ್ಟಿದಂಥ ನಮ್ಮ ಸುಖ ಸಂತೋಷವಾಗಿ ಬಾಳಬೇಕಾದ್ರೆ ನಾವು ತಾಳ್ಮೆಯಿಂದ ಅದಕ್ಕೆ ಸಾಧ್ಯವಾದಷ್ಟು ಊಟ ಬಯಸಬೇಕು. ಅದಕ್ಕೆ ನಾವು ಸಾಧ್ಯವಾದಷ್ಟು ಪ್ರೀತಿವಾಗಿ ನೋಡ್ಕೊಂಡ್ರೆ ನಾಳೆ ದಿನ ಮನುಷ್ಯ ಸತ್ತಾಗ 4 ಜನ ಹೆಂಗೆ ಹೆಗಲು ಕೊಡ್ತಾರ ಆ ಥರ ಅದು 4 ಜನಕ್ಕೆ ನಮ್ಗೆ ಕರ್ಕೊಂಬರ್ತಾರೆ. ನೋಡಿ, ಕಾಗೆ ಬಳಗ ಅಂತ ಹೇಳ್ತಾರೆ ನಾವು. ಕೆಲವು ಜನ ಕಾಗೆದ ಬಗ್ಗೆ ನೋಡಿ ಲಕ್ಷಾಂತರ ಜನ ಬಂದುಬಿಟ್ನಂದ್ರೆ ಅದು ಒಂದು ಕಾಗೆದ್ರಲ್ಲಿ 10 ಕಾಗೆ ಬಂದ್ಬಿಡ್ತಾವೆ, 10 ಕಾಗೆದ್ರೆ 20 ಕಾಗೆ ಬಂದ್ಬಿಡ್ತಾವೆ. ಅದರಿಂದ ಏನಾಗುತ್ತಂದ್ರೆ ಆ ಪ್ರೀತಿ, ಆ ಭಾವನೆ, ಓ ಬಳಗದಲ್ಲಿ ಇವನಿಗೆ ಸಿಕ್ಕಿಬಿಟ್ನಪ್ಪ, ಇವನು ಬಳಗದಲ್ಲಿ ಆಗಿಬಿಟ್ನಪ್ಪ ಅಂತ ಹೇಳ್ತಾರೆ. ಅದೇ ಕಾಗೆ ಮಾರ್ಗದರ್ಶನ ಬರಲಿಲ್ಲ ಅಂದಾಗ ಮತ್ತು ಮೊಂಡಿಗೆ ಆದಾಗ ಅಲ್ಲಿಗೆ ಏನು ಮಾಡೋಕ್ಕಾಗುತ್ತೆ ಬಿಡಪ್ಪ, ಅವನ ಅದೃಷ್ಟ ಸರಿ ಇಲ್ಲ, ಅಯ್ಯೋ ನಸೀಬ್ ಸರಿ ಇಲ್ಲ, ಅಯ್ಯೋ ಹೇಳಕ್ಕೆ ಮಾಡಿದೆ ಬಿಡಿ, ಯಾಕಾಗಿ ತೊಗೊಂಡು ಏನು ಮಾಡ್ತೀಯ, ಯಾವುದು ಎಲ್ಲರಿಗೆ ಬರೋದಿಲ್ಲ, ಎಲ್ಲರಿಗೆ ಬಿಡೋದಿಲ್ಲ ಅಂತ ಆ ಥರ ಅಲ್ಲ. ನಿಮ್ಮಲ್ಲಿರ್ತಕ್ಕಂಥ ಒಂದು ಒಳ್ಳೆ ಭಾವನೆ ಇಟ್ಟುಕೊಳ್ಳಿ, ಒಳ್ಳೆ ಪ್ರೀತಿ ವಿಶ್ವಾಸ ಇಟ್ಟುಕೊಳ್ಳಿ, ಒಳ್ಳೆ ಅಭಿಪ್ರಾಯ ಇಟ್ಟುಕೊಂಡು ಒಂದು ಪಕ್ಷಿಗೆ ನಿಮ್ಮ ಕೈಲಾದಷ್ಟು ದಾನ ಧರ್ಮವನ್ನು ಆಗ್ಬೋದು. ಈ ಮನುಷ್ಯನಿಗೆ ದಾನ ಮಾಡಿದರೆ ಮನುಷ್ಯ ಕೇಳ್ತಾನೆ, ಪಕ್ಷಿ ಕೇಳಂಗಿಲ್ಲ. ನಾವೇ ತಿಳಿದು ಹಾಕಬೇಕು, ತಿಳಿದು ಕೊಡಬೇಕು. ಅಷ್ಟು ಮಾಡಿದ್ದು ನಿಜ ಇತ್ತಂದ್ರೆ ನಮ್ಮ ಜೀವನದಲ್ಲಿ, ನಮ್ಮ ಕೆಲಸ ಕಾರ್ಯದಲ್ಲಿ ನಾವು ಎಷ್ಟೋ ಪಾಪ ಪುಣ್ಯಗಳು ಮಾಡಿದ್ರೆ ನಾವು ಸತ್ತಾಗಂತ ನಮಗೆ ಒಂದು ಬೆನ್ನೆಲುಬು ಅಂತ ಹೇಳ್ತಾರೆ. ನಾವು ಈ ರೈತರು ಬೆನ್ನೆಲುಬಾಗಿ ನಿಂತು ಹೇಳ್ತಾರೆ. ಒಂದು ಪಕ್ಷಿ ಸತೆ ನಮಗೊಂದು ಪ್ರೀತಿವಾಗಿ ನಮ್ಮ ಬಯಸಿದಾಗ, ನಮ್ಮ ಭಾವನಿಸಿದಾಗ, ನಮ್ಮ ಅಭಿಪ್ರಾಯ ಪಟ್ಟಾಗ ನಮ್ಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ. ಎಲ್ಲರಿಗೆ ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ. ನೀವು ಏನಾದರೂ ಕೆಲಸ ಕಾರ್ಯ ಮಾಡಬೇಕು, ಏನಾದರೂ ವರ್ಕ್ ಮಾಡಬೇಕಂದ್ರೆ 4 ಜನ ಹಂಚ್ಕೊಂಡು ತಿನ್ನಿ, ಅದರ ಭಾವನೆಯೇ ಬೇರೆ. 4 ಜನಕ್ಕೆ ಕೊಟ್ಟು ತಿನ್ನಿ, ಅದರ ಪ್ರೀತಿನೇ ಬೇರೆ. ಆ ಥರ ಮಾಡ್ಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗಲಿ, ಶುಭವಾಗಲಿ ಅನ್ನೋದು ನಮ್ಮ ಮಾರ್ಗದರ್ಶನ.